ನಮಸ್ಕಾರ. ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಅಂದ್ರೆ ಅದೊಂದು ಬರೀ ಕಾದಂಬರಿಯಲ್ಲ, ಅದೊಂದು ಇಡೀ ಪ್ರಪಂಚ. ನಮ್ಮನ್ನ ಮಲೆನಾಡಿನ ದಟ್ಟ ಕಾಡಿನೊಳಗೆ ಕರ್ಕೊಂಡೋಗಿ ಅಲ್ಲಿನ ಜನರ ಬದುಕನ್ನ ಕಣ್ಣಿಗೆ ಕಟ್ಟುವಂತೆ ತೋರಿಸುತ್ತೆ. ಅಲ್ಲಿನ ಪ್ರತಿಯೊಂದು ಗಿಡ, ಮರ, ಪ್ರಾಣಿ ಕೂಡ ಆ ಕಥೆಯ ಒಂದು ಭಾಗ. ಬನ್ನಿ, ಆ ಅದ್ಭುತ ಜಗತ್ತಿನೊಳಗೆ ಒಂದು ಪಯಣ ಮಾಡೋಣ. ಹಾಗಿದ್ರೆ ಈ ಕಥೆಯ ನಿಜವಾದ ಮುಖ್ಯ ಪಾತ್ರ ಯಾವುದು ಗೊತ್ತಾ? ಅದು ಯಾವ ಮನುಷ್ಯನೂ ಅಲ್ಲ, ಬದಲಿಗೆ ಆ ದಟ್ಟವಾದ ಕಾಡು. ಇಲ್ಲಿ ಕಾಡು ಕೇವಲ ಒಂದು ಹಿನ್ನೆಲೆಯಾಗಿಲ್ಲ, ಅದೊಂದು ಜೀವಂತ ಶಕ್ತಿ. ಜನರ ಜೀವನ, ಸಾವು, ಪ್ರೀತಿ, ದ್ವೇಷ ಎಲ್ಲವನ್ನು ನಿಯಂತ್ರಿಸೋದೇ ಈ ಮಹಾಶಕ್ತಿ. ನೋಡಿ, ಎಷ್ಟು ಆಶ್ಚರ್ಯ ಅಲ್ವಾ? ಇಷ್ಟೊಂದು ದೊಡ್ಡ ವಿಶಾಲವಾದ ಕಾಡಿನ ಕಥೆ ಕೊನೆಗೆ ಬಂದು ನಿಲ್ಲೋದು ಒಂದೇ ಒಂದು ಮನೆಯ ಅಂಗಳದಲ್ಲಿ. ಅಂದ್ರೆ ಪ್ರಕೃತಿಯ ದೊಡ್ಡ ಸಂಘರ್ಷದ ಮಧ್ಯೆ ಮನುಷ್ಯರ ಸಣ್ಣಪುಟ್ಟ ಜಗಳಗಳು, ಅಸೂಯೆಗಳು ಹೇಗೆ ಹುಟ್ಕೊಳ್ಳುತ್ತೆ ಅನ್ನೋದೇ ಈ ಕಥೆಯ ತಿರುಳು. ಸರಿ, ಹಾಗಾದ್ರೆ ಮೊದಲು ನಾವು ನೋಡೋಣ ಆ ಅರಣ್ಯದ ಜಗತ್ತನ್ನ. ಇಲ್ಲಿ ಮನುಷ್ಯನೇನೋ ದೊರೆಯಲ್ಲ, ಅವನು ಆ ದಟ್ಟ ಕಾಡಿನ ಒಂದು ಪುಟ್ಟ ಭಾಗ ಅಷ್ಟೇ. ಅವನ ಪ್ರತಿಯೊಂದು ಹೆಜ್ಜೆಯೂ ಸಂಪೂರ್ಣವಾಗಿ ಆ ಕಾಡಿನ ದಯೆಯ ಮೇಲೆ ನಿಂತಿದೆ. ಅಂದ್ರೆ ಈ ಕಾಡು ಒಂದು ರೀತಿ ತಾಯಿ ಇದ್ದ ಹಾಗೆ. ಒಂದು ಕಡೆ ಹೂವು, ಹಣ್ಣು, ಜೇನು ಕೊಟ್ಟು ಪ್ರೀತಿಯಿಂದ ಸಾಕುತ್ತೆ. ಆದ್ರೆ ಇನ್ನೊಂದು ಕಡೆ ಅದೇ ಕಾಡು ಕ್ಷಣ ಮಾತ್ರದಲ್ಲಿ ಹಾವು, ಹುಲಿ ರೂಪದಲ್ಲಿ ಪ್ರಾಣವನ್ನೇ ತೆಗಿಬಲ್ದು. ಹಾಗಾಗಿ ಇಲ್ಲಿನ ಜನರಿಗೆ ಕಾಡು ಅಂದ್ರೆ ಪ್ರೀತಿ, ಭಕ್ತಿ ಜೊತೆಗೆ ಒಂದು ಎಚ್ಚರಿಕೆ ಕೂಡ ಇರುತ್ತೆ. ಈಗ ಬರೋಣ ಎರಡನೇ ಭಾಗಕ್ಕೆ, ವಿಭಜಿತ ಮನೆ. ಹೊರಗೆ ಕಾಡಿನ ಹೋರಾಟ ನಡೀತಿದ್ರೆ ಮನೆಯೊಳಗೆ ಮನುಷ್ಯರ ನಡುವಿನ ಸಂಘರ್ಷ ಶುರುವಾಗಿರುತ್ತೆ. ಈ ಸಂಘರ್ಷ ಕೂಡ ಕಾಡಿನಷ್ಟೇ ತೀವ್ರವಾಗಿರುತ್ತೆ.
ಅಣ್ಣ ತಮ್ಮಂದಿರ ಜಗಳ ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ ಅವರು ಒಂದೇ ಮನೆ ಅಂಗಳದಲ್ಲಿ ಗೋಡೆ ಕಟ್ಟಿ ಎರಡು ಭಾಗ ಮಾಡ್ಕೊಂಡ್ರು. ಅಷ್ಟೇ ಅಲ್ಲ, ಊರಿನ ಜನ ಕೂಡ ಸುಮ್ಮನೆ ಇರ್ಲಿಲ್ಲ. ಅದಕ್ಕೆ ಹೆಂಚಿನ ಮನೆ, ಸೋಗೆಯ ಮನೆ ಅಂತ ಎರಡು ಬೇರೆ ಬೇರೆ ಹೆಸರುಗಳನ್ನೇ ಕೊಟ್ಬಿಟ್ರು. ಒಂದೇ ಮನೆ, ಆದ್ರೆ ಈಗ ಎರಡು ಪ್ರಪಂಚ ಆಗಿತ್ತು.
ಹಾಗಿದ್ರೆ ಈ ಜಗಳಕ್ಕೆ ಕಾರಣ ಏನು? ಆಸ್ತಿನಾ, ಹಣನಾ? ಖಂಡಿತ ಇಲ್ಲ. ಇಡೀ ಸಮಸ್ಯೆಯ ಮೂಲ ಇರೋದೇ ತಿಮ್ಮಪ್ಪನ ಮನಸ್ಸಿನೊಳಗೆ. ತನ್ನ ಅಣ್ಣನ ಮುಂದೆ ತಾನು ಯಾವಾಗ್ಲೂ ಕೀಳು ಅನ್ನೋ ಒಂದು ಕೀಳರಿಮೆ, ಒಂದು ಅಸೂಯೆ. ತನ್ನೊಳಗಿನ ಈ ಕೊರಗೆ ಅವನನ್ನ ದ್ವೇಷದ ಬೆಂಕಿಯಲ್ಲಿ ಸುಡ್ತಾ ಇತ್ತು. ಸರಿ, ಈಗ ಬರೋಣ ಮೂರನೇ ಭಾಗಕ್ಕೆ, ಗೋಡೆಗಳ ನಡುವೆ ಪ್ರೀತಿ. ನೋಡಿ, ಎಷ್ಟೇ ದ್ವೇಷ, ಜಗಳದ ಗೋಡೆಗಳಿದ್ರೂ ಪ್ರೀತಿ ಅನ್ನೋದು ಎಲ್ಲಾದ್ರೂ ಒಂದು ಸಣ್ಣ ಜಾಗ ಮಾಡ್ಕೊಂಡು ಚಿಗುರೊಡೆಯುತ್ತಲ್ವಾ? ಉದಾಹರಣೆಗೆ ಮುಕುಂದಯ್ಯ ಮತ್ತು ಚಿನ್ನಮ್ಮರ ಪ್ರೀತಿ. ಇವರ ನಡುವೆ ಮಾತುಗಳೇ ಕಡಿಮೆ, ಎಲ್ಲವೂ ಕಣ್ಣಿನಲ್ಲೇ ಸಂಭಾಷಣೆ. ಅವರ ಆ ಮೌನದಲ್ಲೇ 1000 ಪದಗಳಿಗಿಂತ ಹೆಚ್ಚು ಭಾವನೆಗಳು ಅಡಗಿರುತ್ತೆ. ಇದೊಂದು ಮುಗ್ಧ, ಸುಂದರ ಪ್ರೀತಿ. ಒಂದು ಕಡೆ ಈ ರೀತಿ ಮೌನದ ಮುಗ್ಧ ಪ್ರೀತಿಯಾದ್ರೆ, ಇನ್ನೊಂದು ಕಡೆ ಇದೇ ಗೊತ್ತಿಯ ರಕ್ಷಣೆ ನೀಡುವ ಪ್ರೀತಿ. ದಟ್ಟ ಕತ್ತಲಲ್ಲಿ ಪ್ರಾಣವನ್ನೇ ಪಣಕ್ಕಿಟ್ಟು ತಿಮ್ಮಿಯನ್ನ ಕಾಪಾಡುವವನ ಧೈರ್ಯ ಪ್ರೀತಿಯ ಇನ್ನೊಂದು ಮುಖವನ್ನ ತೋರಿಸುತ್ತೆ. ಅದು ಮೃದುವಾದ ಪ್ರೀತಿಯಲ್ಲ, ಬದಲಿಗೆ ರಕ್ಷಣೆ ಕೊಡುವ ಬೆಂಕಿಯಂತಹ ಶಕ್ತಿಯುತ ಪ್ರೀತಿ. ಈಗ ನಾವು ನಾಲ್ಕನೇ ಭಾಗಕ್ಕೆ ಬರ್ತಿದ್ದೀವಿ, ಜಾತಿ, ಅಧಿಕಾರ ಮತ್ತು ನೋವು. ಮನೆಯೊಳಗೆ ಕಟ್ಟಿದ ಗೋಡೆಗಳಿಗಿಂತನೂ ಬಲವಾದ, ಅದರ ಕಣ್ಣಿಗೆ ಕಾಣದ ಗೋಡೆಗಳು ಸಮಾಜದಲ್ಲಿದ್ದವು. ಅದೇ ಜಾತಿಯ ಗೋಡೆಗಳು. ಆ ಕಾಲದಲ್ಲಿ ಅಸ್ಪೃಶ್ಯತೆ ಅನ್ನೋದು ಕೇವಲ ಒಂದು ನಂಬಿಕೆಯಾಗಿರ್ಲಿಲ್ಲ, ಅದೊಂದು ಅಸ್ತ್ರವಾಗಿತ್ತು. ದೇವರ ಹೆಸರಲ್ಲಿ ಭಯ ಹುಟ್ಟಿಸಿ ಜನರನ್ನ ನಿಯಂತ್ರಣದಲ್ಲಿಡುವ ಒಂದು ವ್ಯವಸ್ಥೆ. ಈ ಭಯ ಎಷ್ಟು ಸ್ಟ್ರಾಂಗ್ ಆಗಿತ್ತಂದ್ರೆ ಜಮೀನ್ದಾರರ ಹೊಲ ಗದ್ದೆಗಳನ್ನ ಕಾಯೋಕೆ ಬೇಲಿಗಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿತ್ತು.
ಇದಕ್ಕೆ ಒಂದು ಸಣ್ಣ ಘಟನೆಯನ್ನು ನೋಡೋಣ. ಒಂದು ಹಂದಿ ಬೇಟೆ ನಡೀತಿರತ್ತೆ. ಆ ಹಂದಿ ಓಡ್ತಾ ಓಡ್ತಾ ಬಂದು ಹೆಗ್ಗಡೆಯವರ ಮನೆಯ ತುಳಸಿ ಕಟ್ಟೆಗೆ ಗುದ್ದು ಬಿಡುತ್ತೆ. ಅಷ್ಟೇ. ಅದನ್ನ ಬೇಟೆಯಾಡೋಕೆ ಬಂದಿದ್ದ ಕೆಳಜಾತಿಯ ಜನ ಭಯದಿಂದ ಗಡಗಡ ಅಂತ ನಡುಗೋಕ್ ಶುರು ಮಾಡ್ತಾರೆ. ಯಾಕೆ ಗೊತ್ತಾ? ಆ ಪ್ರಾಣಿ ಮಾಡಿದ್ದ ತಪ್ಪಿಗೆ ದೇವರ ಶಾಪ ತಮ್ಗೆ ತಟ್ಟುತ್ತೆ ಅನ್ನೋ ಭಯ.
ಸರಿ, ಈಗ ಐದನೇ ಭಾಗಕ್ಕೆ ಹೋಗೋಣ. ನಂಬಿಕೆಗಳ ಸಂಘರ್ಷ. ಊರಿನೊಳಗೆ ಜಾತಿಯ ಸಂಘರ್ಷ ನಡೀತಿದ್ರೆ ಹೊರಗಿನಿಂದ ಹೊಸ ಧರ್ಮಗಳು, ಹೊಸ ನಂಬಿಕೆಗಳು ಬರೋಕೆ ಶುರುವಾಗುತ್ತೆ. ಇದು ಇಡೀ ಸಮಾಜದಲ್ಲಿ ಒಂದು ರೀತಿಯ ಗೊಂದಲವನ್ನೇ ಸೃಷ್ಟಿ ಮಾಡುತ್ತೆ.
ಆಗ ಜನರಿಗೆ ಬದಲಾವಣೆಗಾಗಿ ಎರಡು ದಾರಿಗಳು ಕಾಣಿಸ್ತಾ ಇತ್ತು. ಒಂದು ಕಡೆ ಕ್ರಿಶ್ಚಿಯನ್ ಮಿಷನರಿಗಳು, ಅವರು ಶಿಕ್ಷಣ, ಆರೋಗ್ಯ ಸೇವೆ ಕೊಟ್ಟು ಜನರನ್ನ ತಮ್ಮ ಧರ್ಮಕ್ಕೆ ಸೆಳೆಯೋಕೆ ಪ್ರಯತ್ನಿಸ್ತಿದ್ರು. ಇನ್ನೊಂದು ಕಡೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆ, ಅಂದ್ರೆ ತಮ್ಮ ಧರ್ಮದಲ್ಲೇ ಇದ್ದು ಅದರಲ್ಲಿನ ತಪ್ಪುಗಳನ್ನ ಸರಿಪಡಿಸಿಕೊಂಡು ಬೆಳೆಯೋದು.
ಇದರಿಂದ ಏನಾಯ್ತು ಅಂದ್ರೆ ಸ್ಥಳೀಯ ಸಮುದಾಯದ ಮುಖಂಡರ ಪರಿಸ್ಥಿತಿ ಅಡಕತ್ತರಲ್ಲಿ ಸಿಕ್ಕಾಗೆ ಆಯಿತು. ಯಾಕಂದ್ರೆ ತಮ್ಮದೇ ಧರ್ಮದ ಮೇಲ್ಜಾತಿಯವರ ಶೋಷಣೆನೂ ಸಹಿಸೋಕಾಗ್ತಿರ್ಲಿಲ್ಲ, ಹಾಗಂತ ತಮ್ಮ ಸಾವಿರಾರು ವರ್ಷಗಳ ಸಂಸ್ಕೃತಿಯನ್ನ ಪೂರ್ತಿಯಾಗಿ ಬಿಟ್ಕೊಡೋಕು ಮನಸ್ಸಿರ್ಲಿಲ್ಲ. ಹಾಗಾದ್ರೆ ಬನ್ನಿ ಕೊನೆಯ ಭಾಗಕ್ಕೆ ಹೋಗೋಣ, ಮಾನವ ಚೇತನದ ಪ್ರತಿಧ್ವನಿ. ಇಷ್ಟೆಲ್ಲ ಜಗಳ, ಗೋಡೆಗಳು, ಸಂಘರ್ಷ ಇದೆಲ್ಲದರ ನಡುವೆ ಕುವೆಂಪು ನಮಗೆ ಏನ್ ಹೇಳೋಕ್ ಹೊರಟಿದ್ದಾರೆ? ಎಲ್ಲ ಗೋಡೆಗಳನ್ನ ಮೀರಿದ ಒಂದು ಸತ್ಯ ಇಲ್ವಾ? ನಾವು ಇಡೀ ಕಾದಂಬರಿಯನ್ನ ಒಟ್ಟಾಗಿ ನೋಡಿದಾಗ ಗೊತ್ತಾಗೋದು ಏನಂದ್ರೆ, ಇದು ಗೋಡೆಗಳಿಂದಲೇ ತುಂಬಿದ ಜಗತ್ತು. ಮನೆಯನ್ನು ಎರಡಾಗಿಸಿದ ಭೌತಿಕ ಗೋಡೆ, ಸಮಾಜವನ್ನು ಒಡೆದ ಜಾತಿಯ ಗೋಡೆ, ಅಷ್ಟೇ ಯಾಕೆ ಮನಸ್ಸುಗಳ ನಡುವೆ ಎದ್ದ ಅಸೂಯೆಯ ಗೋಡೆ.
ಹಾಗಿದ್ರೆ ಈ ಕಾದಂಬರಿ ನಮ್ಮೆಲ್ಲರ ಮುಂದಿಡುವ ಅಂತಿಮ ಪ್ರಶ್ನೆ ಏನು? ಗೋಡೆಗಳಿಂದಲೇ ತುಂಬಿ ಹೋದ ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಉಳಿಯುವಂಥದ್ದು ಯಾವುದು? ಇದು ಕೇವಲ ಆ ಕಥೆಗೆ ಸಂಬಂಧಪಟ್ಟ ಪ್ರಶ್ನೆ ಅಲ್ಲ, ನಮ್ಮೆಲ್ಲರ ಬದುಕಿಗೂ ಸಂಬಂಧಿಸಿದ್ದು. ಕೊನೆಗೆ ಎಲ್ಲ ಗೋಡೆಗಳು ಬಿದ್ದು ಹೋದ್ರೂ ಉಳಿಯೋದು ಮಾನವನ ಚೇತನದ ಪ್ರತಿಧ್ವನಿ ಮಾತ್ರ. ಅಂದ್ರೆ ಪ್ರೀತಿ, ಧೈರ್ಯ, ಇನ್ನೊಬ್ಬರನ್ನ ಕಾಪಾಡಬೇಕು ಅನ್ನೋ ಮನಸ್ಸು ಮತ್ತು ಸ್ವಾಭಿಮಾನಕ್ಕಾಗಿ ನಡೆಸೋ ಹೋರಾಟ, ಇವುಗಳು ಮಾತ್ರ ಶಾಶ್ವತ. ತಲೆಮಾರುಗಳು ಬದಲಾದರೂ ಈ ಭಾವನೆಗಳು ಎಂದಿಗೂ ಸಾಯೋದಿಲ್ಲ.